ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬೊಮ್ಮನಹಳ್ಳಿ ಕ್ಷೇತ್ರದ ಬಿಬಿಎಂಪಿ ಕಚೇರಿಯಲ್ಲಿ ಶಾಸಕ ಸತೀಶ್ ರೆಡ್ಡಿ ನೇತೃತ್ವದಲ್ಲಿ ಬಿಬಿಎಂಪಿಯ ಹಲವಾರು ಅಧಿಕಾರಿಗಳು ಮಾಸಿಕ ಸಭೆಯಲ್ಲಿ ಭಾಗವಹಿಸಿದರು. ಈ ಸಭೆಯಲ್ಲಿ ಸಾರ್ವಜನಿಕರ ಹಲವಾರು ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಯಿತು. ಶಾಸಕ ಸತೀಶ್ ರೆಡ್ಡಿ ಮಾತನಾಡಿ, ಸಾರ್ವಜನಿಕರಿಗೆ ಬಿಬಿಎಂಪಿ ಕಚೇರಿಯಿಂದ ತೊಂದರೆ ಆದರೆ ನಾನು ಸುಮ್ಮನೆ ಬಿಡುವುದಿಲ್ಲ, ಜನರಿಗೆ ಅನುಕೂಲವಾಗುವ ಕೆಲಸ ಮಾಡಿ ಎಂದು ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಬಿಬಿಎಂಪಿಯ ಜಾಯಿಂಟ್ ಕಮಿಷನರ್ ಅಜಿತ್ ಹಾಗೂ ಹಲವಾರು ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದರು.
ಮಾನ ಮರ್ಯಾದೆ ಇರ್ತಾ ಇದ್ರೆ ನೀವು ನೋಡಿ ಸರ್, ನೀವ್ ನೀವೇ ಹೇಳಿ ಯಾರಿಗಾದ್ರೂ ನಾಳೆ ಬೆಳಗ್ಗೆ ನಿಮ್ಗೆ ಯಾರೋ ಸ್ನೇಹಿತರು ಸಿಗ್ತಾರೆ. ಪ್ರತಿ ತಿಂಗಳು ನಾವು ಬಿ ಬಿ ಎಂ ಪಿಯಿಂದ ಏನು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ಮತ್ತೆ ಮಳೆ ಬರ್ತಾ ಇರೋದ್ರಿಂದ ಅದ್ರ ಬಗ್ಗೆ ಆ, ಚರ್ಚೆ ಮಾಡಲಿಕ್ಕೆ ನಮ್ಮ ಜಾಯಿಂಟ್ ಕಮಿಷನರು, ನಾವು, ನಮ್ಮೆಲ್ಲ ಇಂಜಿನಿಯರ್ಸು, ನಮ್ಮೆಲ್ಲ ಬಿ ಬಿ ಎಂ ಪಿಯ ಎಲ್ಲ ಸಿಬ್ಬಂದಿಯವರು ಕೂಡ ನಾವು ಇವತ್ತು ಸಭೆಯನ್ನ ಮಾಡಿದ್ದೇವೆ. ಸಾರ್ವಜನಿಕರಿಗೆ ಆಗ್ತಾ ಇರುವಂತ ಕುಂದುಕೊರತೆಗಳು, ಅದು ಈ ಖಾತಾ ಇರ್ಬೋದು, ಎ ಖಾತಾ ಬಗ್ಗೆ ಇರ್ಬೋದು, ಬಿ ಖಾತಾ ಇರ್ಬೋದು, ಮತ್ತು ರಸ್ತೆಗಳು ಎಲ್ಲಿ ಗುಂಡಿಗಳಾಗಿದೆ, ಮತ್ತೆ ಡ್ರೈನು ಡಿಶಿಲ್ಟ್ ಆಗಬೇಕಾಗಿದೆ, ಮತ್ತೆ ಕೆರೆಗಳ ಅಭಿವೃದ್ಧಿ, ಈ ಎಲ್ಲದರ ಬಗ್ಗೆನೂ ಕೂಡ ಈಗಾಗಲೇ ಸವಿಸ್ತಾರವಾಗಿ ಎಲ್ಲರೊಟ್ಟಿಗೆ ನಾವು ಮಾತಾಡಿದ್ದೇವೆ. ಮತ್ತೆ B W S S P ಅವರು ಅಷ್ಟೇ, ಅವರು ಎಲ್ಲೆಲ್ಲ ಅಗತ ಮಾಡಿದ್ದಾರೆ, ಅದನ್ನ ಸರಿ ಮಾಡಬೇಕು ಅಂತ ಅವ್ರಿಗೂ ತಾಕೀತು ಮಾಡಿದ್ದೇವೆ. ಅಭಿವೃದ್ಧಿ ಕೆಲಸಗಳು ನಿರಂತರವಾಗಿ ನಡಿಬೇಕು ಮತ್ತೆ ಬೊಮ್ಮನಹಳ್ಳಿಯಲ್ಲಿ ಜನ ಆ, ನೆಮ್ಮದಿಯಾಗಿರ್ಬೇಕು ಅಂತೇಳಿ ನಾನು, ನಮ್ಮ ಜಂಟಿ ಆಯುಕ್ತರು, ನಮ್ಮೆಲ್ಲ ಬಿ ಬಿ ಎಂ ಪಿ ಸಿಬ್ಬಂದಿ ಇವತ್ತು ಸಭೆಯನ್ನು ಮಾಡಿದ್ದಾರೆ.